ಹತ್ತೊಂಬತ್ತನ್ನ ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ.
ಒದಗಿಸಲಾಗಿದೆ. ಸ್ವಲ್ಪ ಇದೊಂದು ಇನ್ನ ವ್ಯಾಪಕವಾಗಿ ಸೇರಿದರೆ ಉತ್ತರ ಒದಗಿಸಿದ್ದೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳಿಂದ ಉಪ್ಪು ಖಾರ ಹುಳಿ ಇಲ್ಲ ಯಾವುದನ್ನು ಇದು ಕೇಳಲಿಕ್ಕೆ ಬಹಳ ಬೇಜಾರಾಗ್ತದೆ. ಅಧಿಕಾರಿಗಳು ಕೊಟ್ಟಂತನ್ನ ಅಟ್ಲೀಸ್ಟ್ ನೋಡಿ ಇದನ್ನ ವೆರಿಫೈ ಮಾಡಿ ಆನ್ಸರ್ ಮಾಡಿದ್ರೆ ಉಪಮುಖ್ಯಮಂತ್ರಿಗಳಿಗೆ ನಾನು ಒಪ್ಕೋತಾ ಇದ್ದೆ. ಸನ್ಮಾನ್ಯ ಅಧ್ಯಕ್ಷರೇ, ನೂರತ್ತಳ್ಳಿ ವ್ಯಾಪ್ತಿ ಯಾವಾಗ ಸ್ಟಾರ್ಟ್ ಆಯ್ತು, ಯಾವಾಗ ಎಂಡಿಂಗ್ ಆಗ್ತದೆ?
ಸೇಮ್.
ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕೆ ಎಂಡಿಂಗ್ ಆಗ್ಬೇಕಾಗಿತ್ತು, ಇನ್ನೂ ಎರಡು ವರ್ಷ ಆಗ್ತದೆ ಅಂತಕ್ಕಂಥದ್ದನ್ನ ಈ ಉತ್ತರದಲ್ಲಿ ಒದಗಿಸಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಆದ್ರಿಂದ ಜನಸ್ಪಂದನ ಮಾಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿಗಳು ಮಾರ್ಚ್ ಇಪ್ಪತ್ನಾಲ್ಕು ಒಳಗಡೆ ಕಾವೇರಿ ನೀರು ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಮೇ ತಿಂಗಳಿಗೆ ಕಾವೇರಿ ನೀರನ್ನು ನೂರತ್ತಳ್ಳಿ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಇದರಲ್ಲಿ ಇನ್ನು ಎರಡು ವರ್ಷ ಆಗ್ತದೆ ಅಂತಕ್ಕಂಥದ್ದನ್ನು ಹೇಳ್ತಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಯಾವುದನ್ನ ನಾವು ನಂಬತಕ್ಕಂಥದ್ದು? ಅದರಲ್ಲಿ ನೂರತ್ತಳ್ಳಿ ಮಾಡಬೇಕಾದ್ರೆ, ಇನ್ನು ಕಂಪ್ಲೀಟ್ ಆಗ್ಬೇಕಾದ್ರೆ, ಇನ್ನು ನನಗೆ ತಿಳಿದಿರೋ ಮಾಹಿತಿ ಪ್ರಕಾರ ಇನ್ನೂ ಒಂದು ಸಾವಿರ ಕೋಟಿ ಬೇಕಾಗ್ತದೆ. ಎಲ್ಲೆಲ್ಲಿ ಸರ್ವೆ ಮಾಡಿದ್ರು ಅದರಲ್ಲಿ ಎಲ್ಲೆಲ್ಲಿ ಮಿಸ್ಸಿಂಗ್ ಬಿಟ್ ಆಗಿದೆ ಅದಕ್ಕೂ ಕೂಡ ಅಮೌಂಟ್ ಬೇಕಾಗಿತ್ತು, ಅದನ್ನು ಕೂಡ ಮಾಡಲಿಲ್ಲ. ಸನ್ಮಾನ್ಯ ಡಿ ಕೆ ಸುರೇಶ್ ರವರು ಆ ಫಾರೆಸ್ಟ್ ಏನೇನು ಪ್ರಾಬ್ಲಮ್ ಇತ್ತು ಈ ನೂರತ್ತಳ್ಳಿ ವ್ಯಾಪ್ತಿಗೆ ಅರ್ಚನೆ ಮಾಡ್ತಕ್ಕಂಥದ್ದನ್ನ ನಾನು ಕ್ಲಿಯರ್ ಮಾಡಿಸಿದ್ದೀನಿ ಅಂತ ಹೇಳಿದ್ದಾರೆ. ನನ್ನ ಕ್ಷೇತ್ರದಲ್ಲಿ, ಯಶವಂತಪುರ ಕ್ಷೇತ್ರದಲ್ಲಿ ನೂರ ಮೀಟರ್ ಮಾಡ್ತಕ್ಕಂಥದ್ದಕ್ಕೆ ಒಬ್ಬ ಡಿ ಎಫ್ ಒ ಆರು ತಿಂಗಳಿಂದ ಸತತವಾಗಿ ಪ್ರಯತ್ನ ಮಾಡ್ತಾ ಇದ್ವಿ, ಕೊಡ್ತಾ ಇಲ್ಲ. B W S C chairman, ಈಗಿನ ಚೇರ್ಮನ್ ಎಲ್ಲ ಹಿಂದಿನ ಚೇರ್ಮನ್ ಮಾತನಾಡಿದ್ದಾರೆ, ಮುಖ್ಯಮಂತ್ರಿಗಳು ಮಾತಾಡಿದ್ದಾವೆ, ಉಪಮುಖ್ಯಮಂತ್ರಿಗಳು ಮಾತನಾಡಿದ್ದಾವೆ. ಹತ್ತು ಲಕ್ಷ ಜನರಿಗೆ ಕುಡಿಯುವ ನೀರಿನ ವ್ಯವಸ್ಥೆ ಆಗ್ತದೆ. ನೈಂಟಿ ನೈನ್ ಪರ್ಸೆಂಟ್ ಕಂಪ್ಲೀಟ್ ಮಾಡಿದ್ದಾರೆ ನೂರತ್ತಳ್ಳಿ ವ್ಯಾಪ್ತಿಗೆ ಅಧ್ಯಕ್ಷರೇ. ಇನ್ನು ನೂರು ಮೀಟರ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಮೊನ್ನೆ B W S C chairman ಕೂಡ ನನ್ನ ಕಾನ್ಸ್ಟಿಟ್ಯೂನ್ಸಿಗೆ ಬಂದಿದ್ರು. ಸತತ ಮೂರು ಗಂಟೆ ಅವರೇ ಪಬ್ಲಿಕ್ ನ ಫೇಸ್ ಮಾಡಿದ್ದಾರೆ, ಆನ್ಸರ್ ಕೂಡ ಮಾಡಿದ್ದಾರೆ, ಸಮಾಧಾನನು ಕೂಡ ಮಾಡಿಸಿದ್ದಾರೆ. ಪಬ್ಲಿಕ್ ಸರ್ವಿಸ್ಗೆ ಆಗ್ತಕ್ಕಂಥದ್ದು ನೂರು ಮೀಟರ್ಗೆ ಒಬ್ಬ ಡಿ ಎಫ್ ಕೊಡೋದಿಲ್ಲ ಅಂತಂದ್ರೆ ಫಾರೆಸ್ಟ್ ಮಿನಿಸ್ಟರ್ನು ರಿಕ್ವೆಸ್ಟ್ ಮಾಡಿದ್ದಾನೆ, ಫಾರೆಸ್ಟ್ ಸೆಕ್ರೆಟರಿನೂ ರಿಕ್ವೆಸ್ಟ್ ಮಾಡಿದ್ದಾನೆ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯ ಎಲ್ಲ ಮಿಸ್ ಎಲ್ಲ ರಿಕ್ವೆಸ್ಟ್ ಮಾಡುವ ಒಬ್ಬ ಡಿ ಎಫ್ ಮಾಡ್ತಕ್ಕಂಥ ಆರ್ಡರ್ನ ನೂರತ್ತಳ್ಳಿಗೆ ಇಷ್ಟೊತ್ತಿಗೆ ಕಾವೇರಿ ನೀರು ನನ್ನ ಕ್ಷೇತ್ರಕ್ಕೆ ಹತ್ತು ಜನಕ್ಕೆ ಬರ್ತಾ ಇತ್ತು, ಅಡಚಣೆ ಆಗ್ತಾ ಇದೆ.
ಆಯ್ತು, ಈಗ ಪರ್ಮಿಷನ್ ಆಯ್ತು, ಈಗ ಪ್ರಶ್ನೆ ಏನು? ರೈಟ್,
ಆದ್ರೆ ಈ ತರ ಉತ್ತರ ನಾನು ಉಪಮುಖ್ಯಮಂತ್ರಿಗಳಿಂದ ಬಯಸಿರ್ಲಿಲ್ಲ. ಇನ್ನೊಂದು ಸನ್ಮಾನ್ಯ ಉಪಮುಖ್ಯಮಂತ್ರಿ ಅಧ್ಯಕ್ಷರೇ, ಉಪಮುಖ್ಯಮಂತ್ರಿಗಳ ಹತ್ರ ಕೈಯೋ ಕಾಲ ಕಟ್ಕೊಂಡು ನಾವು ನಮ್ಮ ಕ್ಷೇತ್ರಕ್ಕೆ ಕುಡಿಯುವ ನೀರು ತಗೊಬರ್ತೀವಿ, ಲೆಟರ್ ಲೆಟರ್ ತಗೊಬರ್ತೀವಿ. ಒಂದು ತಿಂಗಳಾಗತ್ತೆ ಸನ್ಮಾನ್ಯ ಅಧ್ಯಕ್ಷರೇ, ಆ ನಾಲ್ಕು ಕೋಟಿ ಐದು ಕೋಟಿ ಕ್ಲಿಯರ್ ಆಗೋತ್ತಿಗೆ. ಕುಡಿಯೋ ನೀರಿಗೆ ಪ್ರಿಫರೆನ್ಸ್ ಕೊಟ್ಟು ಅಧಿಕಾರಿಗಳು ಮಾಡ್ತಾ ಇಲ್ಲ. ಕಾನ್ಸ್ಟಿಟ್ಯೂನ್ಸಿಲಿ ಮಹಿಳೆಯರು ನನ್ನ ಮಾನ ಹರಾಜು ಹಾಕ್ತಿದ್ದಾರೆ, ಆದ್ರೆ ಈ ಕುಡಿಯೋ ನೀರು ಫೈಲ್ ಹೋದ್ರೆ ಅಧಿಕಾರಿಗಳು ಹರಾಜು ಮಾಡ್ತಿದ್ದಾರೆ. ಉಪಮುಖ್ಯಮಂತ್ರಿಗಳಿಗೆ ಬಜೆಟ್ ನಲ್ಲೂ ರಿಕ್ವೆಸ್ಟ್ ಮಾಡಿದ್ದಾನೆ, ಕುಡಿಯುವ ನೀರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಕ್ಕಂಥದ್ದನ್ನ ಮಾಡಿ, ಅಧಿಕಾರಿಗಳಿಗೆ ಆದೇಶ ಮಾಡಿ. ಕುಡಿಯುವ ನೀರಿಗೆ ಆಕಾರ ಇದ್ದರೆ ಒಂದು ತಿಂಗಳಾಗ್ತದೆ ಸನ್ಮಾನ್ಯ ಅಧ್ಯಕ್ಷ, ಉಪಮುಖ್ಯಮಂತ್ರಿಗಳು ಆರ್ಡರ್ ಮಾಡಿ ಆದೇಶ ಮಾಡ್ತಕ್ಕಂಥದ್ದು ಅಧಿಕಾರಿಗಳಿಗೆ.
ಓಕೆ,
ಅದಕ್ಕೂ ಹಣಕಾಸು ಕೊಡ್ಬೇಕಾದ ಸನ್ಮಾನ್ಯ ಅಧ್ಯಕ್ಷರೇ.
ಆಯ್ತು, ಈಗ ಪ್ರಶ್ನೆ ಕೇಳಿ, ನೀವು ಎಕ್ಸ್ಪ್ಲೇನ್ ಮಾಡ್ತೀವಿ.
ನಾನೊಬ್ಬ ಮಾಜಿ ಸಚಿವನಾಗಿ, ಶಾಸಕನಾಗಿ ಹತ್ತಾರು ಬಾರಿ ಅಧಿಕಾರಿಗಳಿಗೆ ಫೋನ್ ಮಾಡಿದ್ರು ಮಾಡೋದಿಲ್ಲ.
ಆಯ್ತು, ಈಗ ಈಗ ಏನ್ ಮಾಡ್ಬೇಕು ಸರ್ಕಾರ?
ಅದಕ್ಕೆ ಉಪಮುಖ್ಯಮಂತ್ರಿಗಳಿಗೆಲ್ಲ ಗೊತ್ತು.
ಓಕೆ,
ಉಪಮುಖ್ಯಮಂತ್ರಿಗಳು ಹತ್ತು ಗಂಟೆ ಜನಸ್ಪಂದನದಲ್ಲಿ ಕುತ್ಕೊಂಡು ಪಬ್ಲಿಕ್ ಗ್ರೀವೆನ್ಸಸ್ ಕೇಳ್ತಾರೆ. ಯಾವ ಅಧಿಕಾರಿನೂ ಕೂಡ ಒಂದು ಗಂಟೆ ಗ್ರೀವೆನ್ಸಸ್ ಕೇಳ್ತಕ್ಕಂಥ ಅದಕ್ಕೆ ರೆಡಿ ಇಲ್ಲ.
ಅಲ್ಲ ಆಯ್ತು, ಈಗ ಏನಾಗ್ಬೇಕು ಪ್ರಶ್ನೆ ಏನೀಗ?
ಅದಕ್ಕೆ ಹೇಳಿದ್ವಿ ಅದನ್ನೇ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು.
ಆಯ್ತು ಮಾ
ಈಗ ಆಲ್ರೆಡಿ ಬಸವರಾಜು ಮಾತನಾಡಿದ್ದಾರೆ, ಬೈರತಿ ಬಸವರಾಜು ಮಾತನಾಡಿದ್ದಾರೆ.
ಓಕೆ,
ಯಾವಾಗ ನೂರತ್ತಳ್ಳಿಗೆ ಕುಡಿಯೋ ನೀರು ಆಗ್ತದೆ, ಆ ಫಾರೆಸ್ಟ್ ಏನ್ ಪ್ರಾಬ್ಲಮ್ಸ್ ಇದೆ ಅದ್ರ ಯಾವಾಗ ಸಾಲ ಆಗ್ತದೆ, ಇದೆಲ್ಲನೂ ಯು ಜಿ ಡಿ ಮತ್ತೆ ಕಾವೇರಿ ಎರಡೂ ಅಗದು ಬಿಟ್ಟಿದ್ದಾರೆ ಎಂಟೈರ್ ಕಾನ್ಸ್ಟಿಟ್ಯೂನ್ಸಿನ.
ಉಪಮುಖ್ಯಮಂತ್ರಿ ಇದ್ದಾರೆ. ಓಕೆ, ರೈಟ್,
ಯಾವಾಗ ಹಣ ಬಿಡುಗಡೆಯನ್ನ ಮಾಡಿ ಅದಕ್ಕೆ ಡಾಂಬರೀಕರಣ ಮಾಡ್ತಕ್ಕಂಥ ಅದಕ್ಕೆ ಮಾಡಬೇಕು ಅಂತ ಹೇಳಿ ತಮ್ಮ ಮುಖಾಂತರ ಉಪಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ ಅಧ್ಯಕ್ಷರೇ.
ಓಕೆ, ಉಪಮುಖ್ಯಮಂತ್ರಿ.